ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯನಲ್ಲಿ ಈ 9 ಗುಣಲಕ್ಷಣಗಳಿದ್ದರೆ, ಮನುಷ್ಯನಲ್ಲಿ ಈ 9 ಗುಣಲಕ್ಷಣಗಳಿದ್ದರೆ ಆ ಮನುಷ್ಯ ದೈವ ಸಮಾನ, ದೇವತಾ ಸಮಾನ. ಹಾಗಾದ್ರೆ ನಿಮ್ಮಲ್ಲಿ ಈ 9 ಗುಣಗಳಲ್ಲಿ ಎಷ್ಟು ಗುಣಗಳಿದ್ದಾವೆ ಅಥವಾ ಪೂರ್ಣ 9 ಗುಣಗಳು ನಿಮ್ಮಲ್ಲಿದೆಯೇ? ಅದನ್ನ ನೀವು ಈ ವಿಡಿಯೋ ತಿಳಿದ ನಂತರ ಚೆಕ್ ಮಾಡ್ಬೋದು. ಮೊದಲನೆಯದಾಗಿ ಮನುಷ್ಯನಲ್ಲಿ ಇರಬೇಕಾದಂಥದ್ದು, ಮನುಷ್ಯ ಸ್ವಯಂ ಆತ್ಮಸ್ವರೂಪ, ಸ್ವಯಂ ಆತ್ಮ. ಹಾಗಾಗಿ ಆತ್ಮದ ನಿಜ ಲಕ್ಷಣ ಮತ್ತು ಗುಣ ಎಂಬತಕ್ಕಂಥದ್ದು ಶಾಂತಿ. ಈ ಶಾಂತಿಯನ್ನ ಮುನ್ನಡೆಸಬೇಕು ಮತ್ತು ಶಾಂತಿಯನ್ನ ತನ್ನಲ್ಲಿ ತಾನು ಕಾಪಾಡ್ಕೋಬೇಕು ಅಂದ್ರೆ ಒಂದು ಸರಿಯಾದ ನಿಜ ಗುಣ 9ರಲ್ಲಿ ಅದು ಅಹಿಂಸೆ. ಮನುಷ್ಯನ ಆ ಒಂದು ಸಕಾರಾತ್ಮಕ ಗುಣದಲ್ಲಿ 9 ಸಕಾರಾತ್ಮಕ ಗುಣದಲ್ಲಿ ಒಂದು ಅಹಿಂಸೆ. ಏಕೆಂದ್ರೆ ಆತ್ಮದ ಮೂಲ ಸ್ಥಿತಿಯೇ ಶಾಂತಿ. ಶಾಂತಿ ಯಾವಾಗ ಪ್ರಾಪ್ತಿಯಾಗತ್ತೆ? ಅಹಿಂಸೆ ಇದ್ದಂತಹ ಪಕ್ಷದಲ್ಲಿ ಮಾತ್ರ ಶಾಂತಿ ನಿಲ್ಲಿಸಲು ಸಾಧ್ಯ. ಹಿಂಸೆ ಅಶಾಂತಿಯನ್ನು ಉಂಟು ಮಾಡುತ್ತೆ. ಅದೇ ಶಾಂತಿ ಅಹಿಂಸೆ, ಅಹಿಂಸೆ ಶಾಂತಿಯನ್ನು ಉಂಟು ಮಾಡುತ್ತೆ. ಶಾಂತಿಗೆ ಸಂಪೂರ್ಣ ಸಹಕಾರವನ್ನು ನೀಡ್ತಕ್ಕಂಥದ್ದು ಅಹಿಂಸೆ. ಈ ಗುಣಲಕ್ಷಣ ನಿಮ್ಮಲ್ಲಿದ್ದರೆ ಒಂದು ದೈವಿಕ ಗುಣ ಸಂಪನ್ನತೆ ನಿಮ್ಮಲ್ಲಿದೆ ಅಂತ ಅರ್ಥ. ಎರಡನೇದಾಗಿ ಸತ್ಯ. ಎರಡನೇದಾಗಿ ಏನು? ಸತ್ಯ. ಇದು ಆತ್ಮದ ಗುಣಲಕ್ಷಣ. ಅದು ಸದಾಕಾಲ ಹಿಂದೆ ಜೀವಿತವಿತ್ತು, ಈಗಲೂ ಇದೆ, ಮುಂದಕ್ಕೂ ಕೂಡ ಇದೆ. ಇದರ ಬೆಲೆ ತೂಕ ಎಂಬತಕ್ಕಂಥದ್ದು ಯಾವತ್ತೂ ಕಡಿಮೆ ಆಗೋದಿಲ್ಲ. ಹಾಗಾಗಿ ಸತ್ಯ ಆಚರಣೆ, ಸತ್ಯಾಚರಣೆ, ಸತ್ಯಾತ್ಮ ಸತ್ಯ ಸಂಕಲ್ಪ ಯಾರು? ಶ್ರೀಮನ್ನಾರಾಯಣ, ಸತ್ಯನಾರಾಯಣ, ಅದೇ ಸತ್ಯ. ಹಾಗಾಗಿ ಆ ಸತ್ಯ ಎಂಬತಕ್ಕಂಥದ್ದು ಸದಾ ಜೀವಿತ. ಸತ್ಯ ಶ್ರೀಮನ್ನಾರಾಯಣ. ಹಾಗಾಗ್ಲಿ ನಿಮ್ಮಲ್ಲಿ ಈ ಲಕ್ಷಣ ಇದೆ, ಏನು? ಸತ್ಯವನ್ನ ನುಡಿತಕ್ಕಂಥದ್ದು. ಈ ಕಲಿಗಾಲದಲ್ಲಿ ಕಷ್ಟ, ಆದರೆ ಯಾವಾಗ ಅಹಿಂಸಾ ತತ್ವ ನೀವು ಅಂತಹ ವಿಭಾಗಕ್ಕೆ ತೊಡಗಿರೋದಿಲ್ಲ, ಅಂತಹ ಆಚರಣೆಗೆ ನಿಮ್ಮ ಜೀವಾತ್ಮವನ್ನ ಬಿಟ್ಟಿರೋದಿಲ್ಲ, ಆ ಸಂದರ್ಭದಲ್ಲಿ ನಿಮ್ಮ ಜೀವನ ಮುಕ್ತವಾಗಿ ಸಕಾರಾತ್ಮಕವಾಗಿರುತ್ತೆ. ಭೂಮಂಡಲದ ಮನುಷ್ಯ ಜೀವನದ ಆಚರಣೆಗೆ ಒಳಪಟ್ಟಿರೋದಿಲ್ಲ. ಹಾಗಿದ್ದಾಗ ಯಾವ ಆಚರಣೆ? ಸಕಾರಾತ್ಮಕ ಆಚರಣೆ ನಿಮ್ಮಲ್ಲಿದ್ದು ಒಬ್ಬ ಮನುಷ್ಯ ಏಕಾಂಗಿ ಆಗಿರ್ಬೋದು, ಸಾಧ್ವಿ ಆಗಿರ್ಬೋದು, ಸಂತಪುರುಷ ಆಗಿರ್ಬೋದು, ಸಿದ್ಧರಾಗಿರ್ಬೋದು, ಸಾಧಕರಾಗಿರ್ಬೋದು. ಆ ಸಂದರ್ಭದಲ್ಲಿ ಸತ್ಯ ಆಚರಣೆ, ಸತ್ಯದ ಆಚರಣೆ ಅವಶ್ಯವಾಗಿ ಬೇಕು. ಈ ಸತ್ಯದ ಆಚರಣೆಯನ್ನ ಯಾರು ಮಾಡ್ತಾ ಇದ್ದೀರಿ? ಇದು 9 ದಿವ್ಯ ಲಕ್ಷಣಗಳಲ್ಲಿ, ದೇವತಾ ಲಕ್ಷಣಗಳಲ್ಲಿ ಒಂದು ಲಕ್ಷಣ. ಎರಡು, ಒಂದು ಅಹಿಂಸೆ, ಎರಡನೆಯದಾಗಿ ಸತ್ಯ. ಮೂರನೇದಾಗಿ ಏನ್ ಹಾಗಾದ್ರೆ? ಮೂರನೇದಾಗಿ ದಾನ ಧರ್ಮ. ಮನುಷ್ಯನ ಗುಣಲಕ್ಷಣ ಏನು? ಯಾವ ಜೀವ ಭೂಮಂಡಲದಲ್ಲಿ ಹುಟ್ಟಿ ಬಂದಿದೆ ಅದರಂತೆ ಅನ್ಯ ಜೀವಗಳು ಹುಟ್ಟಿ ಬಂದಿದ್ದಾರೆ. ಹಾಗಾಗಿ ನಿಮ್ಮ ಸಹಪಾಠಿಗಳಲ್ಲ, ಯಾರು ಜೊತೆಯಲ್ಲಿದ್ದಾರೆ ಅವರು ನಿಮ್ಮ ಸಹಪಾಠಿಗಳಲ್ಲ, ಜೊತೆಗಾರರಲ್ಲ, ಬದಲಿಗೆ ಸ್ವಯಂ ನೀವೇ. ಬೇರೆ ಬೇರೆ ರೂಪ, ಬೇರೆ ಬೇರೆ ಗುಣ, ಬೇರೆ ಬೇರೆ ಕರ್ಮ, ಬೇರೆ ಕರ್ಮಾಚರಣೆ. ಹಾಗಾಗಿ ನಿಮಗಿದ್ದದ್ದು ನಂತರದಲ್ಲಿ ಉಳಿದದ್ದನ್ನ ಯಾರು ನೀವು ಇನ್ನೊಂದು ಕಡೆ ಕಷ್ಟಪಡ್ತಾ ಇದ್ದೀರಾ, ಆ ಸಂದರ್ಭದಲ್ಲಿ ಹಂಚಿಕೆ, ಅದಕ್ಕೇನಂತಾರೆ? ಸುಪಾತ್ರರಿಗೆ ದಾನ. ಯಾಕೆ ಸುಪಾತ್ರರಿಗೆ ದಾನ? ಅವ್ರೇನೋ ತಪ್ಪು ಮಾಡ್ಕೊಂಡಿರ್ಬೋದು ಹಿಂದೆ, ಅದನ್ನ ಅವ್ರು ಸರಿ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅವರನ್ನು ಅದೇ ರೀತಿಯಾಗಿ ಇಡ್ಲಿಕ್ಕೆ ಬರೋದಿಲ್ಲ. ಹಾಗಾಗಿ ಅವ್ರಿಗೆ ಅನುಕೂಲ ಎಂತಕ್ಕಂಥ ಲಭ್ಯ ಆಗ್ಬೇಕು. ಇರ್ತಕ್ಕಂಥವ್ರು ದಾನ ಧರ್ಮ ಸುಪಾತ್ರರಿಗೆ, ಕುಪಾತ್ರರಿಗೆ ಕೊಡಬಾರ್ದು. ಭಗವಂತ ಮತ್ತು ಈ ಪ್ರಕೃತಿ ಎಂಬತಕ್ಕಂಥದ್ದೇನಿದೆ ಅವರ ಆಚರಣೆಯಲ್ಲಿ ಯಾವುದೇ ತಾರತಮ್ಯ ಇಲ್ಲ ಜೀವಕ್ಕೆ. ಒಬ್ಬರಿಗೆ ಸ್ಥಾನಮಾನ, ಒಬ್ಬರಿಗೆ ಕಡಿಮೆ, ಒಬ್ಬರಿಗೆ ಹಣ, ಒಬ್ಬರಿಗೆ ಆಹಾರ ಇಲ್ಲ, ಈ ರೀತಿಯಾಗಿ ಯಾವುದೂ ಇಲ್ಲ. ಸರ್ವರಿಗೂ ಕೂಡ ಸಮಾನ ಹಕ್ಕು, ಸಮಾನ ಅನುಕೂಲಗಳು. ಗಾಳಿ, ನೀರು, ಬೆಳಕು ಇದು ಭಗವಂತ ಕೊಟ್ಟಿರೋದು. ಮಿಕ್ಕಿದ್ದೆಲ್ಲ ಆಚರಣೆ ಮಾಡಿದ ಮನುಷ್ಯ ಕರ್ಮಫಲ ತಂದಿರೋದು. ಹಾಗಾಗಿ ಯಾರು ಇನ್ನು ಕುಕರ್ಮದಲ್ಲೇ ತೊಡಗಿರ್ತಾರೆ, ತನ್ನ ಆತ್ಮಗುಣ ಜೀವಗುಣವನ್ನ ಅವರು ಅರಿತಿರೋದಿಲ್ಲ. ಆ ಸಂದರ್ಭದಲ್ಲಿ ಕುಕರ್ಮಗಳನ್ನೇ ಮಾಡಿಕೊಂಡು ಅನುಕೂಲಗಳು ಲಭ್ಯ ಆದ್ರೆ ಏನಾಗ್ಬಿಡುತ್ತೆ? ಆ ಜೀವ ಮತ್ತಷ್ಟು ಹಾನಿಗೆ ಒಳಪಡುತ್ತೆ. ಅದಕ್ಕೋಸ್ಕರ ತನ್ನನ್ನ ತಾನು ಸುಧಾರಣೆಯನ್ನ ಮಾಡ್ಕೊಳ್ಳೋವರೆಗೂ ಕುಪಾತ್ರ ಅಥವಾ ಆ ಸ್ಥಿತಿಯಲ್ಲಿದ್ದಾಗ ದಾನ ಧರ್ಮ ಆಗಲಿ ಅನುಕೂಲ ಆಗಲಿ ಮಾಡಬಾರ್ದು. ಯಾಕೆ? ನಾನು ಮಾಡಿರ್ತಕ್ಕಂಥದ್ದು ಸರಿ ಇದೆ, ಅವಕ್ಕೆ ಸಮರ್ಥನೆ ಸಿಕ್ಬಿಡುತ್ತೆ. ನಾನು ತಪ್ಪು ಮಾಡ್ಕೊಂಡಿದ್ದೀನಿ, ಅದಕ್ಕೆ ಈಗಾಗ್ತಾ ಇದೆ, ನನ್ನನ್ನು ನಾನು ಸರಿಪಡಿಸ್ಕೋಬೇಕು, ನನ್ನ ಕರ್ಮ ಶುದ್ಧ ಮಾಡ್ಕೋಬೇಕು ಅನ್ನೋ ಮನೋಭಾವ ಬರೋದಿಲ್ಲ. ಹಾಗೇನಾಗುತ್ತೆ? ಕುಕರ್ಮಗಳ ಮೇಲೆ ಕುಕರ್ಮ ಆದ್ರೆ ಜೀವ ಏನಾಗುತ್ತೆ? ಮತ್ತೆ ಇನ್ನಷ್ಟು ಕಷ್ಟಕಾರ್ಪಣ್ಯಗಳಿಗೆ ಒಳಪಡುತ್ತೆ. ಇದರಲ್ಲಿ ಅದು ಸ್ವಯಂ ಕಷ್ಟಪಡೋದಲ್ಲದೆ ಬೇರೆಯವರು ಕೂಡ ಪರೋಕ್ಷವಾಗಿ ಸಪೋರ್ಟ್ ಮಾಡಿ ನರಕಕ್ಕೆ ತಳ್ದಂತ ಆಗ್ಬಿಡುತ್ತೆ. ಅದರಿಂದಾಗಿ ನೀನು ಯಥಾಸ್ಥಿತಿಯಲ್ಲಿ ಏನಿದೆಯಾ ಅಲ್ಲಿ ನಿನ್ನನ್ನು ನೀನು ಪತ್ತೆ ಮಾಡೋದು ಬಿಡ್ಬೇಕು. ಅದರಿಂದಾಗಿ ದಾನ ಧರ್ಮವನ್ನು ಮಾಡ್ತಕ್ಕಂಥದ್ದು ಸುಪಾತ್ರರಿಗೆ. ಯಾರು ಮಾಡ್ಕೊಂಡಿರ್ತಾರೆ, ಯಾರು ದಾನ ಇಸ್ಕೋತಾರೆ ಹೇಳಿ? ಯಾರ್ದು ಅಸಹಾಯಕ ಸ್ಥಿತಿ ಇರುತ್ತೆ, ಯಾರಿಗೆ ಕಡಿಮೆ ಅನುಕೂಲಗಳಿರ್ತವೆ ಅವರೇ ತಗೊಳ್ಳೋದು. ಇರ್ತಕ್ಕಂಥವ್ರು ದಾನ ಕೊಟ್ಟ ತಗೋತಾರಾ? ನೀನ್ ಬೇಡ, ನನ್ನ ಹತ್ರ ಇದೆ, ನಾನು ಸಕ್ಷಮ ಇದ್ದೇನೆ, ಅಂತಾರೆ ಅಲ್ವಾ? ಈಗ ದಾನ ಕೊಡ್ತಾ ಇರ್ತಾರೆ ಅಂದ್ರೆ ಸುಪಾತ್ರರಿಗೆ ಕೊಡ್ತಕ್ಕಂಥದ್ದು. ಅವರು ತಪ್ಪುಗಳಾಗಿತ್ತು ಇತ್ಯಾದಿ ಆಗಿತ್ತು, ಅದನ್ನು ಸುಧಾರಣೆಯನ್ನ ಮಾಡ್ಕೊಂಡ್ರು, ನಂತರದಲ್ಲಿ ಸಕಾರಾತ್ಮಕ ಸ್ಥಿತಿಗೆ ಅವರು ಯೋಗ್ಯರಾದರು. ಹಾಗಾಗಿ ದಾನ ಧರ್ಮಗಳನ್ನ ನೀವು ಮಾಡೋದ್ರಿಂದ ಏನು, ಇದು ದೈವಿಕ ಲಕ್ಷಣ. ತನ್ನಾತ್ಮ ಇನ್ನೊಂದು ಕಡೆ ಇನ್ನೊಂದು ದೇಹದಲ್ಲಿ ಬಂದಿಯಾಗಿದೆ. ಹಾಗಾಗಿ ಅದನ್ನು ಕೂಡ ನಿಮಗಾಗಿ ಉಳಿದದ್ದನ್ನ, ಮೂಲಭೂತ ಸೌಕರ್ಯಗಳೇನಿರ್ತಾವೆ ಅದಾಗಿ ಉಳಿದದ್ದನ್ನ ಅನ್ಯರಿಗೆ ದಾನವನ್ನ ಮಾಡ್ತಕ್ಕಂಥ ಗುಣ ದೈವಿಕ ಗುಣ. ಇದು ಮೂರನೇ ಗುಣ. ನಾಲ್ಕನೇ ಗುಣ ಹಾಗಾದ್ರೆ ಭಕ್ತಿ ಆಚರಣೆ, ಪೂಜೆ. ಮನುಷ್ಯ ಯಾವಾಗ ಭಕ್ತಿ ಆಚರಣೆಯನ್ನ ಮಾಡ್ತಾನೆ, ಪೂಜೆ ಕೈಂಕರ್ಯಗಳನ್ನ ಮಾಡ್ತಾನೆ, ತನ್ನ ಆತ್ಮವನ್ನ ಮರೆಯೋದಿಲ್ಲ, ತನ್ನ ಆತ್ಮದ ಮೂಲವನ್ನ ಮರೆಯೋದಿಲ್ಲ, ತನ್ನ ಆತ್ಮ ಎಲ್ಲಿಂದ ಬಂತೋ ದಾರಿಯನ್ನ ಮರೆಯೋದಿಲ್ಲ, ತನ್ನ ನಿಜ ಗುಣ ಸಂಪನ್ನತೆಯನ್ನ ಮರೆಯೋದಿಲ್ಲ. ಹಾಗಾಗಿ ಈ ಗುಣ ಇದ್ದಂತಹ ಪಕ್ಷದಲ್ಲಿ ಆ ಮನುಷ್ಯ ಸ್ವಯಂ ದೈವಿಕ ಆಚರಣೆಗಳನ್ನ ಇನ್ಯಾವ ಲಕ್ಷಣಗಳಿದ್ದಾವೆ ಅವೆಲ್ಲವನ್ನೂ ಕೂಡ ಮೈಗೂಡಿಸ್ಕೊತಾನೆ. ಯಾಕೆಂದ್ರೆ ತನ್ನನ್ನೇನು ಮರೆಯೋದಿಲ್ಲ, ತನ್ನನ್ನು ಜಾಗೃತವಾಗಿ ಇಡೋ ಕಾರಣದಿಂದ ಅನ್ಯ ಗುಣಲಕ್ಷಣಗಳೇನಿದೆ, ಅನ್ಯ ಗುಣಲಕ್ಷಣದ ಸಂಪನ್ನತೆ ಏನಿದೆ ಅದೆಲ್ಲ ಯಥಾಪ್ರಕಾರವಾಗಿ ಸಹಜವಾಗಿ ನಡೆಯುತ್ತೆ. ಒಂದು ಪೂಜೆ ಆಯಿತು. ನಂತರದಲ್ಲಿ ಧ್ಯಾನಾಭ್ಯಾಸ. ಮನುಷ್ಯ ಧ್ಯಾನಾಭ್ಯಾಸವನ್ನ ಮಾಡ್ತಕ್ಕಂಥದ್ದು ಕೂಡ ನಿಜ ಗುಣವೇ, ಅದು ಸಕಾರಾತ್ಮಕ ಗುಣ. ಕಾರಣ ಯಾಕೆ ಧ್ಯಾನವನ್ನ ಮಾಡ್ತಕ್ಕಂಥದ್ದು? ಲೀಲೆ ಮಾತ್ರಕ್ಕೆ ಭಗವಂತನ ರಚನೆಯಲ್ಲಿ ಪಾತ್ರಧಾರಿಗಳಾಗಿ ಈ ಆತ್ಮದ ಆವರಣ ಮೇಲೆ ಜೀವಾತ್ಮದ ಸ್ಥಿತಿಯನ್ನ ತಂದು ಆ ಜೀವಾತ್ಮದಲ್ಲಿ ತಾನೇ ಶ್ರಮಪಟ್ಟು ಪಡೆದಿರ್ತಕ್ಕಂಥ ಸುಕರ್ಮ ಕುಕರ್ಮಗಳ ಆಧಾರವಾಗಿ ಕಾರ್ಯವನ್ನ ಮಾಡ್ತಿರ್ತಕ್ಕಂತಹ ಸಂದರ್ಭದಲ್ಲೂ ತನ್ನ ದಾರಿಯನ್ನು ಶುದ್ಧಗೊಳಿಸಲು, ಈಗ ಪ್ರಕೃತಿಯಲ್ಲಿ ಮರ ಗಿಡಗಳೆಲ್ಲ ಇದೆ, ಕಲ್ಲು ಬಂಡೆಗಳಿದೆ, ಗಾಳಿ ಕೂಡ ಬೀಸುತ್ತೆ, ಭಗವಂತ ರಚನೆ ಮಾಡಿರೋದೆ. ಹಾಗೆಯೇ ಯಾವುದೋ ವಿಧಾನದಲ್ಲಿ ಧೂಳು ಇತ್ಯಾದಿಗಳು ಕೂಡ ಹರಡುತ್ತೆ, ಪ್ರಕೃತಿಯಲ್ಲಿ ಇರ್ತಕ್ಕಂಥ ಗುಣವೇ. ಈಗ ನೀವು ನಡೆದು ಹೋಗ್ಬೇಕು ಒಂದು ದಾರಿ, ಅಲ್ಲಿ ಯಾವ್ಯಾವುದೋ ಕಾರಣ ಸಮಯ ಆಗ್ಬಿಟ್ಟಿದೆ, ಸಾಕಷ್ಟು ವರ್ಷಗಳು ಕಳೆದಿದೆ. ಹಾಗಾಗಿ ದಾರಿ ಏನಾಗ್ಬಿಟ್ಟಿದೆ, ಎಲೆಗಳಿಂದ, ಒಣಗಿದ ಎಲೆಗಳಿಂದ, ಧೂಳಿನಿಂದ, ಅಲ್ಲಿ ಗಿಡಗಳು ಹುಟ್ಟಿರ್ಬೋದು, ಬೇರೆ ಏನಾರು ಆಗಿರ್ಬೋದು, ಬೆಟ್ಟ ಕುಸ್ತಿರ್ಬೋದು, ನೀರ್ ಹರಿದು ಬಂದಿರ್ಬೋದು ಅಲ್ವಾ, ಪ್ರಕೃತಿಯಲ್ಲಿ ಮತ್ತೇನಾದ್ರೂ ಒಂದು ಉದ್ಭವ ಆಗಿರ್ಬೋದು. ಆ ಸಂದರ್ಭ ಏನಾಯ್ತು, ದಾರಿ ಮುಚ್ಚೋಯ್ತು, ನೀವು ಬಂದಂತ ದಾರಿ. ಅದಕ್ಕೋಸ್ಕರ ಧ್ಯಾನಗಳನ್ನ ಮಾಡುವ ಮೂಲಕ, ಧ್ಯಾನವನ್ನ ಮಾಡುವ ಮೂಲಕ ತನ್ನ ದಾರಿಯನ್ನ ಸುಗಮವಾಗಿರ್ತಕ್ಕಂಥದ್ದು. ಮನುಷ್ಯ ಯಾವಾಗ ಧ್ಯಾನಾಭ್ಯಾಸ ಮಾಡ್ತಾನೆ ಅಂತಹ ಸಂದರ್ಭದಲ್ಲಿ, ಧ್ಯಾನವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ತನ್ನ ದಾರಿಯನ್ನ ಮುಕ್ತವಾಗಿ ಇಟ್ಕೊಳ್ಳಿಕ್ಕೆ ಅವಕಾಶ ಲಭ್ಯ ಆಗುತ್ತೆ. ಆ ದಾರಿ ಸುಗಮವಾಗಿದ್ದಂಥ ಪಕ್ಷದಲ್ಲಿ ಚಿಂತೆಗಳಿಂದ ಅಥವಾ ಯಾವುದೇ ರೀತಿಯಾದಂತಹ ಭಯ, ಆಕರ್ಷಣೆ ಇತ್ಯಾದಿ ವಿಷಯಗಳಿಂದ ಈ ಭೂಮಂಡಲದಲ್ಲಿ ಏನ್ ಮುಳುಸುತ್ತೆ ಮನುಷ್ಯನನ್ನ, ಆ ಒಂದು ವಿಧಾನದಿಂದ ಮುಕ್ತವಾಗಿರ್ತಾರೆ. ನಂತರದಲ್ಲಿ ಪೂಜೆಯ ಜೊತೆಗೆ ಅದರ ನಂತರದ ಲಕ್ಷಣ ಜಪವನ್ನ ಮಾಡ್ತಕ್ಕಂಥದ್ದು. ಯಾವ ಜಪ? ನಿಮ್ಮ ಇಷ್ಟ ದೈವದ ಜಪವನ್ನ ಮಾಡ್ತಕ್ಕಂಥದ್ದು. ಯಾಕೆ ಅದರ ಅಗತ್ಯ ಇದೆ? ನೀವು ಒಂದು ಸ್ವರ ಮತ್ತು ಎನರ್ಜಿ, ನೀವೊಂದು ಎನರ್ಜಿ, ಆ ಎನರ್ಜಿಯಿಂದ ಉತ್ಪನ್ನವಾಗ್ತಕ್ಕಂಥದ್ದೇನು? ಸ್ವರ. ಆ ಸ್ವರ ಮತ್ತು ಬ್ರಹ್ಮಾಂಡದ ಊರ್ಜೆ ಸ್ವರ ಓಂ ಎಂಬತಕ್ಕಂಥ ನಾದವನ್ನ ಕೇಳಿದ್ದೀರಿ. ಇದಕ್ಕೂ ಅದಕ್ಕೂ ಕನೆಕ್ಟಿವಿಟಿ ಇದೆ. ಅದರಿಂದಾಗಿ ದೈವಿಕ ಹಲವಾರು ಲಕ್ಷಣಗಳಿದೆ. ನೀವು ಯಾವ ಮಾರ್ಗದಲ್ಲಿ ಹೋಗ್ಲಿಕ್ಕೆ ಬಯಸ್ತೀರಾ, ಯಾವ ಲೋಕಕ್ಕೆ ಹೋಗ್ಲಿಕ್ಕೆ ಬಯಸ್ತೀರಾ? ಈಗ ನಿಮ್ಗೆ ಗೊತ್ತಿರುವಂತೆ ಸಾಮಾನ್ಯವಾಗಿ ವಿಷ್ಣುಲೋಕ, ಶಿವಲೋಕ, ಬ್ರಹ್ಮಲೋಕ, ಆ ದೇವತಾ ಲೋಕಗಳು, ಹೀಗೆ ಹೀಗೆ ಬೇಕಾದಷ್ಟು ಲೋಕಗಳಿದ್ದಾವೆ ಅಲ್ವಾ? ನೀವು ಯಾವ ಲೋಕಕ್ಕೆ ನಿಮ್ಮ ಇಷ್ಟ ದೈವದ ಆಚರಣೆಯನ್ನ ಮಾಡ್ಕೊಂಡು ನೀವು ಯಾವ ಲೋಕಕ್ಕೆ ಹೋಗ್ಲಿಕ್ಕೆ ಬಯಸ್ತೀರಾ, ಆ ಒಂದು ಸಂಪರ್ಕ ಸೇತುವೆ ಅಂತ ಆಗ್ಬೇಕಲ್ವಾ? ಜಪಗಳನ್ನ ಆಚರಣೆ ಮಾಡ್ಬೇಕಲ್ವಾ? ಇದು ಆತ್ಮದ ನಿಜ ಗುಣ. ಆತ್ಮಸ್ವರೂಪವಾಗಿದ್ದಂತಹ ಪಕ್ಷದಲ್ಲೂ ಕೂಡ ಜಪದ ಅಗತ್ಯ ಇದೆ. ಹಾಗೆ ಭೂಮಂಡಲದಲ್ಲಿ ಮನುಷ್ಯ ಸ್ವರೂಪದಲ್ಲಿದ್ದಂತಹ ಪಕ್ಷದಲ್ಲಿ ದೇವತಾ ಗುಣ, ಪೂಜೆ ಮಾಡ್ತಕ್ಕಂಥದ್ದು, ಜಪವನ್ನ ಮಾಡ್ತಕ್ಕಂಥದ್ದು, ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಅಹಿಂಸೆಯಿಂದ ನಡೀತಕ್ಕಂಥದ್ದು, ಸತ್ಯಾಚರಣೆಯನ್ನ ಮಾಡ್ತಕ್ಕಂಥದ್ದು, ದಾನ ಧರ್ಮಾದಿಗಳನ್ನ ಮಾಡ್ತಕ್ಕಂಥದ್ದು, ಇದೆಲ್ಲವೂ ಕೂಡ ದೈವಿಕ ಗುಣಗಳೇ ಆಗಿರುತ್ತೆ, ದೈವಿಕ ಸಂಪತ್ತಾಗಿರುತ್ತೆ. ಅದರ ಜೊತೆ ಜೊತೆಗೆ ಒಬ್ಬ ಮನುಷ್ಯನಿಗೆ ಇದ್ದಂತಹ ಪಕ್ಷದಲ್ಲಿ ವಿಶೇಷವಾಗಿ ಬ್ರಹ್ಮಚರ್ಯ ಎಂಬತಕ್ಕಂಥದ್ದನ್ನ ಪಾಲನೆಯನ್ನ ಮಾಡಬೇಕು ಮನುಷ್ಯ ಇರ್ತಕ್ಕಂಥದ್ದು. ಬ್ರಹ್ಮಚರ್ಯ ಪಾಲನೆ ಏನಾಗುತ್ತೆ? ಮನುಷ್ಯ ಆತ್ಮಸ್ವರೂಪದಲ್ಲಿ ಏಕಪ್ರಕಾರವಾಗಿ ಮುಕ್ತವಾಗಿ ಇಡಲಿಕ್ಕೆ ಕಾರಣ ಆಗತ್ತೆ. ಏಕೆಂದ್ರೆ ಅದು ಸ್ವಯಂ ಜೀವ ಏನಿದೆ ಆತ್ಮಸ್ವರೂಪದಲ್ಲಿ ಸ್ತ್ರೀನೂ ಅಲ್ಲ, ಪುರುಷನೂ ಅಲ್ಲ, ನಪುಂಸಕನೂ ಅಲ್ಲ, ಆ ರೀತಿಯಾಗಿ ಬಂದಿದೆ. ಆ ಕಾರಣದಿಂದ ಅದೇ ರೀತಿಯಾಗಿ ಪುನಃ ಮರಳಿ ಹೋಗಬೇಕಂದ್ರೆ, ಆ ಜೀವ ಪುನಃ ಮರಳಿ ಹೋಗ್ಬೇಕಂದ್ರೆ ಬ್ರಹ್ಮಚರ್ಯದ ಪಾಲನೆ ಅವಶ್ಯವಾಗಿ ಮಾಡಬೇಕು. ನಂತರದಲ್ಲಿ ಇಲ್ಲಿಂದ ಈ ಲೋಕದಿಂದ ಮುಕ್ತ ಆಗಬೇಕಂದ್ರೆ, ಈ ಲೋಕದಿಂದ ಮುಕ್ತ ಆಗ್ಬೇಕಂದ್ರೆ ಕರ್ಮಾತೀತ, ಗುಣಾತೀತ, ಭಾವಾತೀತವಾಗಬೇಕು. ಅದರಲ್ಲಿ ವಿಶೇಷವಾಗಿ ಕರ್ಮಾತೀತವಾಗಲು ಏನಾಗಬೇಕು? ಎಷ್ಟೆಷ್ಟೋ ಕರ್ಮಗಳಾಗಿರುತ್ತೆ, ಎಷ್ಟೆಷ್ಟೋ ಸಮಸ್ಯೆಗಳಾಗಿರುತ್ತೆ, ಎಷ್ಟೆಷ್ಟೋ ಒಂದು ಸಂಬಂಧಗಳಲ್ಲಿ ಲೆಕ್ಕಾಚಾರಗಳು ಉತ್ಪನ್ನ ಆಗಿರುತ್ತೆ. ಹಾಗಾಗಿ ಅದೆಲ್ಲದ್ರಿಂದನೂ ಕೂಡ ಮುಕ್ತ ಆಗ್ಬೇಕಂದ್ರೆ ಏನಾಗಿರುತ್ತೆ, ಏನ್ ತಪ್ಪಾಗಿರುತ್ತೆ, ಏನಾಗಿರುತ್ತೆ? ಕ್ಷಮಾದಾನ, ಕ್ಷಮೆಯನ್ನ ನೀಡ್ತಕ್ಕಂಥದ್ದು ಇದು ಒಂದು ದೇವತಾ ಗುಣ. ಹೀಗೆ ಹಲವು ಗುಣಗಳ ಲಕ್ಷಣಗಳು ನಿಮ್ಮಲ್ಲಿದ್ರೆ ಯಾವ್ಯಾವ್ದನ್ನ ನೀವು ಆಚರಣೆ ಮಾಡಿದ್ದೀರಿ ಅದನ್ನ ನೀವು ನೋಡ್ಬೋದು.
ಮತ್ತು ಇನ್ನೊಂದಿದೆ, ಯಾವ ಲಕ್ಷಣ? ದಯೆ. ಮನುಷ್ಯನಲ್ಲಿ ದಯೆ ತೋರ್ತಕ್ಕಂಥದ್ದು, ಆ ಕರುಣೆ, ವಾತ್ಸಲ್ಯ ಎಂಬತಕ್ಕಂಥದ್ದೇನಿದೆ, ಈ ಒಂದು ಲಕ್ಷಣ ಇದ್ದಂತಹ ಪಕ್ಷದಲ್ಲೂ ಕೂಡ ಅದು ದೈವಿಕ ಲಕ್ಷಣವೇ ಆಗಿದೆ. ಎರಡು ವಿಷಯ, ಒಂದು ಬ್ರಹ್ಮಚರ್ಯ, ಇನ್ನೊಂದು ಕ್ಷಮೆ, ಮೂರನೇ ವಿಷಯ ಇನ್ನೊಂದು ಯಾವುದು? ಕರುಣೆ. ಕರುಣೆಯನ್ನು ತೋರ್ತಕ್ಕಂಥದ್ದು. ಈ ಮೂರು ಲಕ್ಷಣಗಳು ಕೂಡ ದೇವತಾ ಲಕ್ಷಣಗಳೇ ಆಗಿದ್ದಾವೆ. ಅದರಿಂದಾಗಿ ನಿಮ್ಮ ಈ 9 ಲಕ್ಷಣಗಳಲ್ಲಿ ಯಾವುದನ್ನ ನೀವು ಅಳವಡಿಸ್ಕೊಂಡು ನಡೀತಾ ಇದ್ದೀರಾ ಗಮನಿಸಿ. ಈ ಲಕ್ಷಣಗಳೆಲ್ಲವೂ ಕೂಡ ಒಬ್ಬ ಮನುಷ್ಯನಲ್ಲಿ ಇದೆ ಅಂದರೆ ಆ ಮನುಷ್ಯ ನಿಜವಾಗ್ಲೂ ಬದುಕಿದ್ದು ಕೂಡ ದೇವತಾ ಸಮಾನ. ಏಕೆಂದ್ರೆ ಈ ಆಚರಣೆಗಳನ್ನ ತನ್ನಲ್ಲಿ ಮೈಗೂಡಿಸಿ ನಡೆದುಕೊಳ್ತಕ್ಕಂಥದ್ದೇ ಒಂದು ಚಾಲೆಂಜ್ ಅಲ್ವೇ? ಈ ಎಲ್ಲ ವಿಷಯಗಳಲ್ಲೇ ತಾನೇ ಮನುಷ್ಯ ಕರ್ಮ ಫಲಗಳಲ್ಲಿ ಸಿಲುಕಿಕೊಂಡಿರ್ತಕ್ಕಂಥದ್ದು, ಹೌದಲ್ವಾ? ಅಹಿಂಸೆ, ಇದನ್ನ ಸಾಧಿಸೋದಕ್ಕೆ ಏನೇನ್ ಬಿಡ್ಬೇಕು? ಕೋಪ ಬಿಡ್ಬೇಕು, ಹಿಂಸೆ ಬಿಡ್ಬೇಕು, ಮೋಸ ವಂಚನೆ ಬಿಡ್ಬೇಕು ಅಲ್ವಾ? ಅಹಿಂಸೆಯಿಂದ ಇರ್ಬೇಕಂದ್ರೆ. ಹಾಗಾಗಿ ಯಾವ್ಯಾವ್ದನ್ನ ಬಿಡ್ಬೇಕು? ಇದೇ ಹೆಸರೇನು ಸರಳ, ಮೂರಕ್ಷರದ್ದು. ಮೂರಕ್ಷರದ ಪದ ಏನೇನ್ ಕಾರ್ಯವನ್ನ ಮಾಡಿಸುತ್ತೆ? ಹಾಗೆ ಒಬ್ಬ ಮನುಷ್ಯನಿಗೆ ದಯೆ ತೋರ್ತಕ್ಕಂಥದ್ದು. ಎಷ್ಟೆಷ್ಟು ತಪ್ಪು ಮಾಡಿರ್ತಾರೆ, ಏನೇನ್ ಮಾಡಿರ್ತಾರೆ, ಅದ್ರ ಪ್ರಕಾರ ಪೊಲೀಸ್ ಸ್ಟೇಷನ್ ಕೋರ್ಟು ಇರಬಾರ್ದು ದಯೆ ತೋರಿಸೋದಾದ್ರೆ. ಯಾರು ತಪ್ಪು ಮಾಡಿರ್ತಾರೆ ಅವ್ರನ್ನೆಲ್ಲ ಕ್ಷಮ ಮಾಡ್ಕೊಂಡು ಕ್ಷಮ ಮಾಡ್ಕೊಂಡು ಬಂದ್ಬಿಡೋದು ಅಲ್ವಾ? ಇನ್ನೊಂದು ಏನಿರುತ್ತೆ ಅದ್ರಲ್ಲಿ ಇನ್ನೊಬ್ರಿಗೆ ದಾನವನ್ನ ಮಾಡ್ತಕ್ಕಂಥದ್ದು. ಇದ್ರಲ್ಲಿ ಸಂಪಾದನೆ ಮಾಡಿದವ್ರು ಯಾರು ಕೊಡ್ಲಿಕ್ಕೆ ಹೋಗ್ತಾರೆ? ಈಗಿನ ಪರಿಸ್ಥಿತಿ ಲೆಕ್ಕ ಹಾಕೋದು, ನಾನು ಈಗಿನ ಜನರ ಪರಿಸ್ಥಿತಿ ಲೆಕ್ಕ ಹಾಕೋದು. ಅದನ್ನೇನಾದ್ರು ದಾನ ಧರ್ಮ ಮಾಡ್ತಾರೆ ಅಂದ್ರೆ ನಮ್ಗೊಂದು ಪುಣ್ಯ ಪ್ರಾಪ್ತಿ ಆಗ್ಲಿ, ಏನಾದ್ರು ದೋಷಾದಿಗಳಿದ್ರೆ ಹೋಗ್ಲಿ ಅಂತ ಕೊಡ್ತಾರೆ. ಇನ್ನೆಲ್ಲ ಯಾರಿಗೆ ಯಾವಾಗ ಆತ್ಮಜಾಗೃತಿ ಆಗಿರುತ್ತೆ ಅವರ ದೈವಿಕ ಸಂಪತ್ತು ಅವರ ಕಣ್ಣಿಗೆ ಬರುತ್ತೆ, ಬುದ್ಧಿಗೆ ಬರುತ್ತೆ, ಇಲ್ಲ ಏನಾದ್ರೂ ಗೋಚರ ಆಗತ್ತೆ ಏನಾದ್ರೂ ಸಾಧನೆ ಮಾಡಿದ್ರೆ. ಇಲ್ಲ ಅವರ ಟೈಮ್ ಅವಧಿ ಮುಗ್ದುಬಿಟ್ಟಿದೆ, ಭೂಮಂಡಲದ ಕರ್ಮಗಳನ್ನ ಆಚರಣೆ ಮಾಡ್ತಕ್ಕಂಥ ಸಮಯ ಮುಗಿದ್ಬಿಟ್ಟಿದೆ. ಆಗ ದೈವಶಕ್ತಿಗಳು ಆ ಜ್ಞಾನವನ್ನು ಕೊಟ್ಬಿಡ್ತಾರೆ, ನೀನ್ ಹೀಗಿದ್ರೆ ಹೀಗೆ, ನೀನ್ ಹೀಗಿದ್ರೆ ಹೀಗೆ, ಇದೇ ನಿಜ, ನೀನು ಆತ್ಮಸ್ವರೂಪ ಅಂತ ಕೊಟ್ಬಿಡ್ತಾರೆ. ಆಗೇನ್ ಮಾಡ್ತಾರೆ, ಎಲ್ಲ ಆ ವರ್ಷದಲ್ಲಿ ಎಷ್ಟು ಮೋಸ ಮಾಡಿ ಸಂಪಾದನೆ ಮಾಡಿರ್ತಾರೆ, ಕುಟಿಲತೆ ಮಾಡಿ ಸಂಪಾದನೆ ಮಾಡಿರ್ತಾರೆ, ಶ್ರಮಪಟ್ಟು, ಎಲ್ಲ ಕುಟಿಲನ್ನೇ ಮಾಡಿರ್ತಾರೆ ಅನ್ಕೋಬಾರ್ದು, ಶ್ರಮಪಟ್ಟು ಸಂಪಾದನೆ ಮಾಡಿರ್ತಾರೆ, ಕಷ್ಟಪಟ್ಟು ಸಂಪಾದನೆ ಮಾಡಿರ್ತಾರೆ, ಹಗಲು ಇರುಳನ್ನು ಒಂದು ಮಾಡಿರ್ತಾರೆ, ಎಲ್ಲ ಶ್ರಮ ಪಟ್ಟಿದೆಲ್ಲವನ್ನು ಕೊಟ್ಟು ಹರಹರ ಶಿವ ಶಿವ ಮುಂದಕ್ಕೆ ಹೋಗ್ತಾರೆ. ಯಾಕೆ? ಆತ್ಮಜ್ಞಾನ ಸ್ಥಿತಿ ಇದ್ದಾಗ ದಾನ ಅನ್ನೋದು ಬರೋದಿಲ್ಲ, ಎಲ್ಲವನ್ನು ಕೂಡ ಸರ್ವವನ್ನು ತ್ಯಾಗ ಎಷ್ಟಿರುತ್ತೆ ಅದೆಲ್ಲವನ್ನು ತ್ಯಾಗ, ತನ್ನನ್ನೇ ತಾನು ಮಾತ್ರ ಉಳಿಸ್ಕೊಳ್ಳೋದವರು ಆ ಟೈಮಿಗೆ. ಅದಕ್ಕೋಸ್ಕರ ಈ ಲಕ್ಷಣಗಳೆಲ್ಲ ಏನಿದೆ, ಈ ದಾನವನ್ನ ಮಾಡ್ಬೇಕಂದ್ರೆ ಏನೇನ್ ಬಿಡ್ಬೇಕಾಗತ್ತೆ, ಎಲ್ಲ ನಮ್ಮವರು ಅಂತ ತಿಳಿಬೇಕು, ನಾನೊಬ್ಬನೇ ಬದುಕಬಾರ್ದು, ನಾನೊಬ್ಬಳೇ ಬದುಕಬಾರ್ದು ಅನ್ನೋದು ಬರಬೇಕು. ಇದೆಲ್ಲ ಯಾವ ಸಂಪತ್ತು ಹಾಗಾದ್ರೆ? ದೈವಿಕ ಸಂಪತ್ತು, ಗುಣಲಕ್ಷಣ.
ಇಷ್ಟು ಪದಗಳನ್ನು ಹೇಳಿದ್ರೆ ಅದ್ರ ಹಿಂದೆ ಎಷ್ಟೊಂದು ದೊಡ್ಡ ರೀತಿಯಾದಂಥ ಕಾರ್ಯಗಳು ಅಡಗಿದೆ ಅನ್ನೋದ್ರೆ, ಭಕ್ತಿ ಆಚರಣೆಯನ್ನು ಮಾಡ್ಬೇಕು ಅಂದ್ರೆ ಪೂಜೆಯನ್ನು ಮಾಡ್ಬೇಕಂದ್ರೆ ಏನು? ಪ್ರತಿದಿನ ಶಿಸ್ತುಬದ್ಧ ಯಮ ನಿಯಮ ಅಳವಡಿಸಾಯ್ತಲ್ಲಿ. ಜಪ ಮಾಡ್ಬೇಕಂದ್ರೆ ತನ್ನ ಕಲ್ಯಾಣಕ್ಕೆ ಕಾರ್ಯ ಮಾಡ್ತಕ್ಕಂಥದ್ದು ತಪ್ಪಿಸ್ಕೊಂಡು ಹೋಗೋದಿಲ್ಲ. ಅದಕ್ಕೆಷ್ಟು ಸಾಧನೆ ಮಾಡ್ಬೇಕಾಯ್ತು? ಬ್ರಹ್ಮಚರ್ಯ ಪಾಲನೆ. ಈ ಒಂದು ವಿಧಾನದಲ್ಲಿ ಗಮನಿಸಿ ಎಷ್ಟು ಅವರು ತನ್ನನ್ನು ತಾನು ಒಂದು ಸಕಾರಾತ್ಮಕ ದಾರಿಯಲ್ಲಿ ಸಾಗಿಸ್ಕೊಂಡು ಹೋಗ್ಬೇಕು. ನಂತರದಲ್ಲಿ ದಯೆ ತೋರ್ತಕ್ಕಂಥದ್ದು, ಮೊದಲೇ ಹೇಳಿದೆ ತಪ್ಪುಗಳನ್ನು ಇತ್ಯಾದಿ ಎಲ್ಲ ಮಾಡಿರ್ತಾರೆ. ದಯೆನೇ ತೋರ್ತಾ ಇದ್ರೆ ಆ ನಿರಂತರ ಅವ್ರು ತಿದ್ಕೊಳ್ತಕ್ಕಂಥ ಪ್ರಶ್ನೆ ಬರೋದೇ ಇಲ್ಲ ಅಲ್ವಾ? ಇಷ್ಟೆಲ್ಲ ಆಚರಣೆಗಳಲ್ಲಿ ಸಂಪೂರ್ಣ ಸಮೃದ್ಧತೆ, ಅಹಿಂಸೆ, ಶಾಂತಿಯ ಸ್ಥಿತಿಗಳೇ ಅಡಗಿದೆ. ಈ ಯಾರು ಈ ಆಚರಣೆಯನ್ನ ಮಾಡ್ತಾ ಇಲ್ಲ ಅವರೆಲ್ಲರೂ ಸಮಸ್ಯೆಯಲ್ಲಿದ್ದಾರೆ ಲೋಕದಲ್ಲಿ. ಇಷ್ಟನ್ನು ಯಾರು ಆಚರಣೆ ಮಾಡ್ತಾ ಇಲ್ಲ, ಇದರಲ್ಲಿ ಕೆಲವು ಆಚರಣೆ ಮಾಡಿದ್ರು ಕೂಡ ಮನುಷ್ಯನ ಸಮಸ್ಯೆಗೆ ಸಿಕ್ಸೋದಿಲ್ಲ, ಆ ಮನುಷ್ಯನ ಸಮಸ್ಯೆಗೆ ತಳ್ಳೋದೇ ಇಲ್ಲ. ಕೆಲವು ಗುಣಲಕ್ಷಣಗಳನ್ನ ಆಚರಣೆ ಮಾಡಿದ್ರು, ಪೂಜೆ ಮಾಡಿದ್ರು ಮನುಷ್ಯ ಸಿಕ್ಕಾಕೊಳ್ಳೋದಿಲ್ಲ. ಮನುಷ್ಯ ಅಹಿಂಸೆಯನ್ನು ಅಳವಡಿಸ್ಕೊಂಡು ನಡ್ಕೊಂಡ್ರು ಕೂಡ ಇಂಥ ಸಮಸ್ಯೆಗಳು ಪಡೋದಿಲ್ಲ ಅಲ್ವೇ? ಧ್ಯಾನ ಮಾಡಿದ್ರೆ ಮೊದಲೇ ಒಳಪಡೋದಿಲ್ಲ. ಧ್ಯಾನವನ್ನು ಮಾಡ್ತಕ್ಕಂಥವ್ರ ದೇಹ ಹೀಗೆ ದಷ್ಟ ಪುಷ್ಟವಾಗಿ ತಿಂದ್ರು, ನೀನಾ, ನಾನು ಮೊದಲು ಅನ್ನೋ ಬರೋದೇ ಇಲ್ಲ ಧ್ಯಾನವನ್ನು ಮಾಡಿದ್ರೆ. ಯಾಕೆಂದ್ರೆ ದೇಹ ಸ್ಥಿತಿ ಪೃಥ್ವಿ ಮಂಡಲಕ್ಕೆ ಸಂಬಂಧಪಟ್ಟಂತೆ ಆಹಾರ ಸೇವನೆಗೂ ಯೋಗ್ಯ ಇರೋದಿಲ್ಲ, ಮನಸ್ಸಿನ ಆಚರಣೆಗಳೇನ್ ಬರ್ತಾವ ಅದಕ್ಕೂ ಯೋಗ್ಯ ಇರೋದಿಲ್ಲ. ಕೇವಲ ಆತ್ಮಸ್ವರೂಪ ಶಾಂತಿ, ಅಹಿಂಸೆ, ಸಕಾರಾತ್ಮಕತೆ ಅಲ್ವೇ? ಧ್ಯಾನವನ್ನು ಮಾಡೋದ್ರಿಂದ ಈ ಯಾವುದರಲ್ಲಾದ್ರೂ ಕೂಡ ಗುಣಲಕ್ಷಣಗಳನ್ನು ಇರ್ತಕ್ಕಂಥವ್ರು ನೋಡಿ, ಧಾರ್ಮಿಕ ಆಚರಣೆ ಮಾಡ್ತಕ್ಕಂಥವ್ರು, ಸಂಗೀತ, ಕಲೆ, ಸಾಹಿತ್ಯ ಇತ್ಯಾದಿಗಳಿರ್ತಾರೆ. ಅವರ ಹಣೆಯಲ್ಲಿ ಪಟ್ಟಿ ಅಥವಾ ನಾಮ, ಭಗವಂತನ ಸ್ಮರಣೆಯನ್ನು ಮಾಡ್ತಿರ್ತಕ್ಕಂಥವ್ರನ್ನ ಫೈಟ್ ಮಾಡ್ಲಿಕ್ಕೆ ತಗೊಂಡೋಗಿ ಕಾಂಪಿಟೇಷನ್ ಕೊಡ್ತೀನಿ, ನೀನು 1 ಕೋಟಿ ಕೊಡ್ತೀನಿ, ಯಾರ ಜೊತೆನಾದ್ರು ಹೋರಾಟ ಮಾಡಿ ನನಗೆ ಒಂದು 3ನೇ ಪ್ಲೇಸ್ ಆಗಲಿ ನೀನು ತಂದು ಕೊಡು ಅಂತ ಅಂದ್ರೆ ನೋಡು, ನಿನಗೂ ನಿನ್ನ ಕೋಟಿಗೂ ದೊಡ್ಡ ನಮಸ್ಕಾರ ಅಂತ ಆಗೋದಿಲ್ಲ. ಶರೀರ ಸಪೋರ್ಟ್ ಮಾಡೋದಿಲ್ಲ, ಬುದ್ಧಿ ಸಪೋರ್ಟ್ ಮಾಡೋದಿಲ್ಲ, ಎಲ್ಲಿ ಆ ಮನಸ್ಸೇ ಇರೋದಿಲ್ಲ ಅಲ್ಲಿ ಕಾರ್ಯ ಯಶಸ್ಸಾಗೋದಿಲ್ಲ. ಅದರಿಂದಾಗಿ ಧಾರ್ಮಿಕ ಆಚರಣೆಗಳು ಒಬ್ಬ ಮನುಷ್ಯನನ್ನ ಸಮಸ್ಯೆಗೆ ಸಿಲುಕಿಸೋದಿಲ್ಲ. ಪೈಪೋಟಿ ಮಾಡೋದ್ರಲ್ಲಿ ಅರ್ಥನೇ ಇಲ್ವೇ ಅಲ್ವಾ? ನಾನು ಮುಂದು, ನಾನು ಮುಂದು, ಈ ದೇಹದಲ್ಲಿ ನೀನು, ಆ ದೇಹದಲ್ಲಿ ನೀನು, ಯಾರ ವಿರುದ್ಧ ಗೆಲ್ಲುವುದು, ಇದು ಪ್ರಶ್ನೆ. ಹಾಗಾಗಿ ಆತ್ಮಸ್ವರೂಪದ ಒಂದು ನಿಜ ಗುಣ ಲಕ್ಷಣಗಳೇನಿದೆ ಮನುಷ್ಯನ ರೂಪದಲ್ಲಿದ್ದು ಕೂಡ ಈ ಆಚರಣೆಗಳೇ ಶ್ರೇಷ್ಠ. ಈಗ ಟೈಮ್ ಆಗಿದೆ, ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಈ ಆಚರಣೆಗಳು ಯಾರ್ಯಾರಿಗಿದೆ ಅವರು ಅವಶ್ಯವಾಗಿ ತನ್ನಲ್ಲಿ ಇರ್ತಕ್ಕಂಥ ದೈವಿಕ ಗುಣಗಳು ಎಂಬತಕ್ಕಂಥದ್ದನ್ನು ಕಂಡು ಸಂತೋಷವನ್ನು ಪಡ್ಬೋದು ಅಂತ ಹೇಳ್ತಾ, ಆತ್ಮಗಳ ಸಮಸ್ಯೆ ಇದ್ರೆ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು, ದೇಹದಲ್ಲಿ ಸಮಸ್ಯೆ ಇದ್ರೆ ಆಯಿಲ್ಗೆ ಆರ್ಡರ್ ಮಾಡ್ಬೋದು, ಇತ್ಯಾದಿ ಸಮಸ್ಯೆಗಳಿದ್ರೆ ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಿ. ಜೊತೆಗೆ ಸಮಸ್ಯೆ ಇದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ.